Twelve o'clock bro. Happy happy Independence Day bro.
Exact twelve o'clock.
ನಮ್ಮ ಇಂಡಿಯಾಗೆ ಸ್ವತಂತ್ರ ಬಂದಿರೋದು.
ತಗೊಂಡ್ಬಿಟ್ಟು ಬಿಸಾಕ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾನೆ.
ನಮ್ಮ ಹುಡುಗಿಗೆ ಒಂದು ರಿಂಗ್ ಕೊಡ್ಸಿದ್ದೆ, ಫೋಟೋ ಹಾಕ್ತೀನಿ ನೋಡು. ಅವ್ರ ಮನೇಲಿ ದೃಷ್ಟಿ ತೆಗೆದು ಬಿಸಾಕ್ಬಿಟ್ರಂತೆ.
Low English medium ಬಾರೋ, ನಮ್ದೇ ಕನ್ನಡ ಸ್ಟೇಡಿಯಂ.
ಏ ಸೂಪರ್ ಮಗ, ತಗೋ ನಂದೇ ಹ್ಯಾಂಡು. ನಮ್ದು
ಇರಿ ಬ್ರೋ, ನಿಮ್ದೇ ಒಂದು ವಿಡಿಯೋ ಮಾಡ್ಕೊತೀನಿ.
ನಮ್ದು ಬ್ಲಾಗ್ ನಡೀತೈತೆ ಬ್ರೋ ಅಲ್ಲಿ.
ಓ ಅಲ್ಲ, ಆಕ್ಚುಲಿ
ನಮ್ ಬೆಂಗಳೂರಲ್ಲಿ ಈ ತರ ಲಿಫ್ಟ್ ಲಿಫ್ಟ್ ಕಿಸ್ ಕೊಟ್ಕೊಂಡು ಓಡಾಡ್ತಾರಲ್ಲ, ಏನ್ ಹೇಳ್ಬೇಕು ಅದಕ್ಕೆ? ಪೊಲೀಸರೆಲ್ಲ ಕ್ಲೋಸ್ ಮಾಡಿಸ್ತವ್ರೆ, ಏನ್ ಮಾಡೋಣ ಗುರು, ಏನ್ ಕ್ಲೋಸ್ ಮಾಡಿಸಿ ಏನ್ ಬಂತು, ಆಗೋದ್ ಆಗೋಯ್ತಲ್ಲ. ಹಾಯ್ ಗಾಯ್ಸ್, ಕರೆಕ್ಟಾಗಿ ಹನ್ನೆರಡು ಗಂಟೆ ಇಂಡಿಪೆಂಡೆನ್ಸ್ ಡೇ ಇವತ್ತು. ಎಂ ಜಿ ರೋಡಲ್ಲಿ ಮಹಾತ್ಮ ಗಾಂಧಿ ಅಂತ ಹೆಸರಿಕ್ಕವ್ರೆ. ಹಾ, ನಮ್ಗೆ ಯಾವ ತರ ಸ್ವತಂತ್ರ ಬಂದೈತೆ, ಯಾವ ತರ ಜನ ಉಪಯೋಗಿಸ್ಕೊಂತವ್ರೆ ಅಂತ ಇಲ್ಲಿ ಎಂ ಜಿ ರೋಡಲ್ಲಿ ತೋರಿಸ್ತೀನಿ ಏನ್ ವಿಷಯ ಅಂತ. ಇದು exact twelve o'clock bro. Happy happy Independence Day bro.
Exact twelve o'clock.
ಬರ್ರಿ, ಎಂ ಜಿ ರೋಡಲ್ಲಿ ಏನೇನ್ ಸೀನು ಏನೇನ್ ಸೈಕ್ ನಡೀತದೆ ಅಂತ ಫುಲ್ಲು ಬಿಚ್ ಬಿಚ್ಚಿಕ್ತೀನಿ, ನೋಡೋಣ ಏನೇನ್ ಗೊತ್ತಾಗುತ್ತೆ ಅಂತ. ಬರ್ರಿ ಗುರು, ಈ ಕಡೆ ಹೋಗೋಣ ಗುರು. ಹನ್ನೆರಡು ಗಂಟೆ ಗುರು, ಬಾಗುರು ಬಾಗುರು ಬಾಗುರು, ಸಿಗ್ತಾರ ನೋಡೋಣ. ಅಣ್ಣ ಕಷ್ಟಪಡೋ ಜೀವಿಗಳು ಅವ್ರಣ್ಣ ಇನ್ನ ಇದ್ರಲ್ಲಿ. ಈ ತರ ರೋಡ್ ಸೈಡಲ್ಲಿ ಮಾಡ್ಕೊಂಡು ಕಷ್ಟಪಡೋರು ಅವ್ರೆ, ಪಬ್ಬಲ್ಲಿ ಡ್ಯಾನ್ಸ್ ಆಡೋರು ಅವ್ರೆ. ಅಂದ್ರೆ ಅವ್ರ ದುಡ್ಡು ಅವ್ರ ಶೋಕಿ ಮಾಡ್ತಾರೆ, ಏನು ಮಾಡಕ್ಕಾಗಲ್ಲ. ಕೇಳಿದ್ರೆ ನಿನ್ಗೆ ನಿಮ್ಮ ಅಪ್ಪಂದ ಅಂತಾರೆ, ಸುಮ್ನೆ ಹೋಯ್ತಾ ಇರ್ಬೇಕು ನೋಡ್ಕೊಂಡು. ಹೇಳೋಣ ಹೇಳೋಣ ಹೇಳೋಣ, ಅದು ಅದು ಬರ್ಲೋಣ ಬರ್ಲೋಣ ಅಣ್ಣ.
ಅಣ್ಣ, ಅದು ಬೇಡ ಬಿಡ್ರಿ ಅಣ್ಣ, ನಾನು ಇನ್ಸ್ಟಾಗ್ರಾಮ್ ಮಾಡ್ತೇನೆ.
ಅಣ್ಣ ಇದು ನೀಸ್ ಕೊಡಕ್ ಬಂದ್ವಿ, ಅಣ್ಣ ಕಂಡು ಹಿಡ್ಬಿಟ್ಟು ಮಾತಾಡಿಸ್ತವ್ರೆ. ಹೇಳಣ್ಣ ಏನೇ ಏ ವಿಡಿಯೋ ಏನೇ
ಬೇಡ ಬಿಡ್ರಿ ಅಣ್ಣ. ಅಣ್ಣ, ನಾನು ಇನ್ಸ್ಟಾಗ್ರಾಮ್ ಮಾಡಿದ್ದೀನಿ ಬಿಡ್ರಿ ಅಣ್ಣ.
ಇನ್ಸ್ಟಾಗ್ರಾಮ್ ಅಲ್ಲಿ ಎಲ್ಲಾರು ಇರ್ಲೇಬೇಕಣ್ಣ. ಹೇಳ್ರಿ, ಏನೋ ಹೇಳ್ತಾ ಇದ್ರಲ್ಲ, ಏನೋ ವಿಡಿಯೋ ಮಾಡ್ಬೇಕಂತಿದ್ರಲ್ಲ.
ಎಲ್ಲ ಏನ್ ಹೇಳೋದು ಅಲ್ಲ, ಏನ್ ನಿಮ್ಮ ಹತ್ರ ಮಾಡ್ಬೇಕು ಒಂದು ವಿಡಿಯೋ. ನಾನು
ಏ ಬರ್ರಪ್ಪ ಮಾದು, ಏನ್ ವಿಡಿಯೋ ಮಾಡ್ತಾ?
ನಂದು ಫೋನ್ ಚಾರ್ಜಿಂಗ್ ಇಲ್ಲ ಅಣ್ಣ.
ಎಲ್ಲಿ ಫೋನ್ ತೋರ್ಸು ಗುರು. ನೋಡ್ ಗುರು, ಅಣ್ಣ ಇದನ್ ಮಾಡ್ತವ್ರೆ, ಐಫೋನ್ ಯೂಸ್ ಮಾಡ್ತವ್ರೆ.
ನಾನು
ಏಯ್ ಎಲ್ಲಾರು ಯೂಸ್ ಮಾಡ್ಲೇಬೇಕಪ್ಪ, ಏನ್ ಐಫೋನ್ ಏನ್ ನಮ್ ಸೊತ್ತ?
ಅದು ಅದೇ ಅದೇ ಕಂಡಿದ್ದು
ನಾನ್ ಸೈಕಲ್ ಶಾಪಲ್ಲಿ ಕೆಲಸ ಮಾಡೋನು.
ಅಣ್ಣ. ಒಂದೊಂದು ವಿಡಿಯೋ ನಿಮ್ಮ ಹತ್ರ ಮಾಡ್ಬೇಕು ನಾನು.
ಮೊಬೈಲ್ ತೆಗಿ ಒಂದ್ ನಿಮಿಷ.
ಚಾರ್ಜಿಂಗ್ ಇಲ್ಲ ಅಣ್ಣ.
ರೋಡ್ ಸೈಡ್ ಅಲ್ಲಿ ನನ್ ಸೈಕಲ್ ಶಾಪಲ್ಲಿ ಕೆಲಸ ಮಾಡೋ ನಾನೇ ಇಸ್ಕೊಂಡು, ನೀನೇ ನೀಸ್ಕೊಂಬರ್ದಂತೈತಾ?
ಸರಿ ಕರೆಕ್ಟ್
ಅಣ್ಣ ಐಫೋನ್ ಯೂಸ್ ಮಾಡ್ತವ್ರೆ, ಖುಷಿ ಆಯ್ತು ನೋಡಿ, ಹಂಡ್ರೆಡ್ ಪರ್ಸೆಂಟ್ ಖುಷಿ ಆಯ್ತು.
ಅದಲ್ಲ ఎందుకు తెలియదనా అన్న? ನಿಮ್ಮ ವಿಡಿಯೋ ಮಾಡ್ಬೇಕು.
ಅದೇ ಎಗ್ ರೈಸು, ಅದೇ ಎಗ್ ರೈಸು
ಅಯ್ಯೋ ಮಾಡೋಣ. ಏನಣ್ಣ ಎಗ್ ರೈಸು?
ఏ ఎన్ను నువ్వు చూడలేదు లేరా రే. ఆయన లవర్ ఇడిసిపోయిందన్న వాళ్ళ ఇంట్లోనే ఉంగరం డిస్ డిస్ బాలేదు నోరు.
ಏ ಉಂಗ್ರ ಉಂಗ್ರ ಆಯ್ ಕನ್ನಡದಲ್ಲಿ ಹೇಳೋದ್ರ
ಉಂಗ್ರ ಡಿಶ್ ತಗೊಂಡ್ಬಿಟ್ಟು ಬಿಸಾಕ್ಬಿಟ್ಟಿದಾರೆ ಅಂತ ಹೇಳ್ತೇವೆ.
ಹಾ, ನಮ್ಮ ಹುಡುಗಿಗೆ ಒಂದು ರಿಂಗ್ ಕೊಡ್ಸಿದ್ದೆ, ಬೇಕಾದ್ರೆ ಫೋಟೋ ಹಾಕ್ತೀನಿ ನೋಡು. ಅವ್ರ ಮನೇಲಿ ದೃಷ್ಟಿ ತೆಗೆದು ಬಿಸಾಕ್ಬಿಟ್ರಂತೆ. ಅಂದ್ರು ನೀನ್ ಕಂಡಿಡ್ದಿ ಮಾತಾಡ್ಸಿದ್ಕೆ ತುಂಬಾ ಖುಷಿ ಆಯ್ತಣ್ಣ.
ಅದಕ್ಕೆ ನಾನು ಎಲ್ಲೋ ನೋಡಿದೀನಿ ಅಂತ ಕಂಡಿಡಿದೆ.
ಹಾ,
ಅದು ಅವ್ರು
ಮಾತಾಡ್ಸ್ಬಿಟ್ಟೆ. ನೀನ್ ಕನ್ನಡ ಅಷ್ಟ್ ಬರ್ತಾ ಇಲ್ಲ, ಕನ್ನಡ ಕಲ್ತಿದ್ಯಲ್ಲ.
ಅದು ಕನ್ನಡ ಕನ್ನಡ ಬರತ್ತೆ, ನಾ ಇಲ್ಲೇ ಓದಿರೋದು.
ಓ ಸೂಪರ್ ಮಗ, ಸೂಪರ್ ಸೂಪರ್ ಸೂಪರ್.
ನಮ್ದು ಆಂಧ್ರನ ಇಲ್ಲೇ ಓದಿರೋದು ನಾನು.
ಹೌದಾ? ಕನ್ನಡನ ಬೆಳ್ಸೋದ್ ಬೇಡ, ಉಳಿಸ್ಕೊಂಡ್ ನಾವು ಮಾತಾಡ್ಕೊಂಡು ಹೋಗ್ಬಿಟ್ರೆ ಸಾಕು. ಕನ್ನಡ ಬೆಳ್ದೈತೆ ಆಲ್ರೆಡಿ, ನಾವು ಬೆಳ್ಸೋದ್ ಬೇಡ, ಬಳಸ್ಕೊಂಡ್ ಹೋದ್ರೆ ಸಾಕು. ಕನ್ನಡನ ಬಳಸ್ಕೊಂಡ್ ಮಾತಾಡ್ಕೊಂಡು ಹೋದ್ರೆ.
ಲೋ ಇಂಗ್ಲಿಷ್ ಮೀಡಿಯಂ ಬಾರೋ, ನಂದೇ ಕನ್ನಡ ಸ್ಟೇಡಿಯಂ.
ಏಯ್ ಸೂಪರ್ ಗಳ ಮಗ, ಸೂಪರ್ ಗಳ.
ನಾ ನಾವು ಫೇಮಸ್
ಅಷ್ಟೇ ತಾನೇ, ದುಡಿಯೋರ್ ಫೇಮಸ್ ಆಗ್ಬೇಕಣ್ಣ.
ನಿಮ್ ವಿಡಿಯೋ ಆ ವಿಡಿಯೋ ಒಂದು ನೋಡ್ಬಿಟ್ಟು
ನಾವು ನಮ್ ಜೊತೆ ಒಂದು ವಿಡಿಯೋ ಮಾಡಿ ಬೇರೆ ಯಾರು ನಮ್ಮ ನಾವು ಫೇಮಸ್ ಆಗ್ಬೇಕು.
ಅಯ್ಯೋ ಅಣ್ಣ, ಆಗೋಣ, ಎಲ್ಲ ಬೆಳಿಬೇಕಣ್ಣ. ಇವರೇ ಬೆಳಿಬೇಕನ್ನೋದೇನಿಲ್ಲ, ಇವರು ಅವರು ಬೆಳಿಬೇಕನ್ನೋದಿಲ್ಲ, ಎಲ್ಲ ಬೆಳಿಬೇಕಣ್ಣ.
ಎಲ್ಲಾರ ಆ ವಿಡಿಯೋ ಒಂದು ನೋಡ್ಬಿಟ್ಟು ನಿಮ್ ವಿಡಿಯೋ ಎಲ್ಲರಿಗೂ ಲೈಕ್ ಕೊಟ್ಟಿದ್ದೀನಿ ಅಣ್ಣ ನಾನು.
ತುಂಬಾ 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 thanks ಅಣ್ಣ. ಯಾವ ವಿಡಿಯೋ ರಿಂಗಾ?
ಹಾ, ಆ ಅಕ್ಕ ಒಬ್ಬ ಅಕ್ಕ ಬಂದ್ಬಿಟ್ಟು ಕಾಸು ಕೊಡ್ತಾರೆ, ನೀವು ಕಾಸು ದಿಷ್ಟಿ ತೆಗಿತಾರಲ್ಲ ಆ ಅಕ್ಕ, ಆ ವಿಡಿಯೋ ಒಂದು ನೋಡಿದ್ವಿ, ನಿಮ್ ವಿಡಿಯೋಗೆಲ್ಲ ಲೈಕ್ ಕೊಟ್ಟಿದ್ದೀನಿ.
ಹಾ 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 ತುಂಬಾ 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 thanks ಅಣ್ಣ. ಹೆಂಗೋ ಕನ್ನಡದ ಮಾತಾಡ್ಸ್ದಲ್ಲ ಅಣ್ಣ ನೀನು.
ಹಾ,
ಹಾ, ತುಂಬಾ ಖುಷಿ ಆಗುತ್ತೆ ಕನ್ನಡದ ಮಾತಾಡ್ಸಿದ್ರೆ ಮಾತ್ರ.
ಲೋ ಇಂಗ್ಲಿಷ್ ಮೀಡಿಯಂ ಬಾರೋ, ನಮ್ದೇ ಕನ್ನಡ ಸ್ಟೇಡಿಯಂ.
ಏ ಸೂಪರ್ ಮಗ, ತಗೋ ನಂದೇ ಹ್ಯಾಂಡು. ಸೂಪರ್ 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 ಮಗ.
ಅಣ್ಣ
ನೀನು ಆರಾಮಾಗಿ ಬೆಳಿ, ನೀನು ಬೆಳಿತೀಯ ಇನ್ಸ್ಟಾಗ್ರಾಮು. ವಿಡಿಯೋ ಕಳಿಸ್ತೀನಿ.
ಅಣ್ಣ
పట్టుకురా బల్లు ఎట్లరా పట్టుకునేదా రే పెట్టదురా కింద
ರೇ, ಎರಡು ಪೆಟ್ರ ಆಡ ಬೆಟ್ರ ಆಡ. ಏ ಜೀವ ಪೆಟ್ಟಿಗೆ ಜೀವಿಲ್ಲ ನಾನು ರೀಲ್ಸ್ తీసొస్తా. ಅವ್ರ ನಿಜವಾಗ್ಲೂ ತುಂಬಾ ನಾನು ನಿಧಾನ.
ಇವರೆಲ್ಲ ನಮ್ ಬಾಯ್ಸಪ್ಪ. ಏ ಮೈಕ್ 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 ಅಪ್ಪ, ಇವರೆಲ್ಲ ನಮ್ ಬಾಯ್ಸಪ್ಪ. ಕನ್ನಡದ ಮಾತಾಡ್. Thanks ಮಗ. ವಿಡಿಯೋ ಅಲ್ಲಿ ವಿಡಿಯೋ ಮಾಡ್ತಾವ ನೋಡು. ಎಂ ಜಿ ರೋಡ್ ಸಿಕ್ಕಂತ ಖುಷಿ.
ಫಾಲೋ ಮೀ.
ಹೇ, ಕನ್ನಡದಲ್ಲಿ ಹೇಳೋ ಪರವಾಗಿಲ್ಲ, ಫಾಲೋ ಮಾಡ್ರಿ ಅಂತ.
ಹಾ,
ಹಾ
ಅವ್ನ್ ಗೊತ್ತಿಲ್ಲ.
ಒಳ್ಳೇದಾಗ್ಲಿ, ಫಾಲೋ ಮಾಡ್ರಿ.
ಯಾ, ಒಳ್ಳೇದಾಗ್ಲಿ, ಫಾಲೋ ಮಾಡ್ರಿ.
ಫಾಲೋ ಮಾಡ್ಕೊಂಡು ಒಳ್ಳೆ ಮಾಡ್ಕೊಂಡ್ರಿ. ಏನೋ ಒಂದು ಅನ್ನಕ್ಕೆ ಫಾಲೋ ಮಾಡ್ರಿ ಪ್ಲೀಸ್.
ಬಾ ಮಗ, ಹಂಗೆ ಒಂದ್ ರೌಂಡ್ ಹೋಗಿ ಬರೋಣ ಬಾರಣ.
ಅಷ್ಟೇ.
Thanks ಮಗ, ನೀವೆಲ್ಲ ಸಿಕ್ಕಿ ತುಂಬಾ ಖುಷಿ ಆಯ್ತು ನನಗೆ.
ಏ ನಾವು ಹೊಡ್ಕೊಳೋದು ಬೇಡ ನಾ
ಇನ್ನೊಂದು
ಏಯ್ ಹೊಡ್ಕೊಳ್ಳೋಣ
ಫೋಟೋ
ಇನ್ನೊಂದು ಆಸೆ ಅಣ್ಣ.
ಬಾರಣ,
ನೀನೈತೆ ಅಮ್ಮ.
ಬಾರಣ, ಹೊಡಿಯೋಣ
ಅಂದ.
ಏ ಉಂಡ್ರ ಅದ್ ನಿಲ್ಕೊಡ್ರಿ.
ಎಲ್ಲ ಬರೋಣ ಅಣ್ಣ. ಇದು ಹಿಡ್ಕೊಳ್ಳೋಣ, ಇದೊಂದು ದೊಡ್ಡದಾಗೋಯ್ತು ತುಂಬಾ.
ಹಾ.
ಹಾ, ಸೆಲ್ಫಿ.
ಬರೋದಣ್ಣ, ಬಾಯ್ ಅಣ್ಣ, bye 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 bye. ಏನ್ ಮಗ ನಿಂದು ಲವ್ ಫೇಲಿಯರಾ?
ಅಣ್ಣ
ಹಾ, ನಿಂದು ಲವ್ ಫೇಲ್.
ಅಣ್ಣ ಇಲ್ಲಿ ಸ್ವಲ್ಪ ಓ ಯಾರ್ ಗೆಲ್ತಿದ್ದೀರ?
ಕನ್ನಡ ಬರಲ್ವಾ?
ನಾನು
ಮತ್ ಕನ್ನಡದಲ್ಲಿ ಮಾತಾಡಪ್ಪ.
ಕನ್ನಡದವ್ರು, ನಾನು ಹುಟ್ಟಿದ ಆಂಧ್ರ, ಬೆಳ್ದಿದ್ದೆಲ್ಲ ಕರ್ನಾಟಕ. ನಾನು
ಏ ಯಾಕೆ ಹ್ಯಾಂಡು ಹುಡ್ಗ ತುಂಬಾ ಜೋಶಲ್ಲ ಅವ್ರೆ. ಸರಿ ಮಗ, ಆಮೇಲೆ ಸಿಗ್ತೀನಿ, ಅಲ್ಲಿ ಬರ್ತೀನಿ.
ನಾನು ಸ್ವಲ್ಪ ಸಪೋರ್ಟ್ ಮಾಡಿ ನಾ ಆಯ್ತಾ?
ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ನಿನ್ನ ಐಡಿ ಹಂಗೆ ಹೇಳ್ಬಿಡು ಇಲ್ಲೇ ವಿಡಿಯೋದಲ್ಲಿ. ಇಲ್ಲಿ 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 ಹೇಳು, ಇಲ್ಲಿ ಐಡಿ ಹೇಳು.
One one zero seven mister black boy.
Mister black boy, hundred percent support ಮಾಡ್ತೀನಿ ಮಗ.
ಆಯ್ತಣ್ಣ?
ಬರ್ಲಾ?
ಅಣ್ಣ ವಿಡಿಯೋಸ್ ಮೆನ್ಷನ್ ಮಾಡ್ಬಿಡೋಣ.
ಏ ಮೆನ್ಷನ್ ಮಾಡ್ತೀನಿ. ಒಂದು ಆಯ್ತು, ಒಂದು ಮೆಸೇಜ್ ಎಂ ಜಿ ಸಿಗ್ತೀನಿ ಅಂತ ಹಾಕು, ನಾನು ರಿಪ್ಲೈ ಮಾಡ್ತೀನಿ. ಗುರು ನೋಡಿದ್ರ ಗುರು, ನಾವೇನ್ ಕನ್ನಡನ ಬೆಳ್ಸೋದ್ ಬೇಡ. ಅಲ್ಲೋಡ್ ಗುರು, ಅಲ್ಲಿ ತೋರ್ಸ್ ಗುರು ಅವ್ರನ್ನ. ಮೂರ್ ಜನ ಹೋಯ್ತವ್ರೆ ಗುರು. ಏನಂದ್ರೆ ವಿಷಯ, ನಾವು ಕನ್ನಡನ ಬೆಳ್ಸೋದ್ ಬೇಡ, ಬಳಸ್ಕೊಂಡು ಹೋದ್ರೆ ಸಾಕು. ಕನ್ನಡ ಬೆಳ್ದೈತೆ, ನಾವ್ ಯಾರು ಅಲ್ಲ ಬೆಳ್ಸಕ್ಕೆ, ಬಳಸ್ ಬಳಸೋಣ ಕನ್ನಡನ ಅಷ್ಟೇ ಸಾಕು. ಅವರೆಲ್ಲ ಖುಷಿಯಿಂದ ಮಾತಾಡ್ಸಿದ್ರಲ್ಲ, ತುಂಬಾ ತುಂಬಾ ಖುಷಿ ಆಗೋಯ್ತು. ಎಂ ಜಿ ರೋಡಲ್ಲಿ ಯಾರ್ ಕಂಡಿಡಿದ್ರೆ ಅಂದ್ರು ಆ ಹುಡುಗರು ಕಂಡಿಡಿದ್ರಲ್ಲ. ಲವ್ you all ಕಂಡ್ರ ನಿಮ್ಗೆ. ನೋಡ್ಗುರು, ಎಂ ಜಿ ರೋಡಲ್ಲಿ ಎಲ್ಲಾರ ಲೈಫು ಒಂದೇ ತರ ಇರಲ್ಲ. ಏನ್ ಮಾಡೋಣ, ತುಂಬಾ ತುಂಬಾ ಡಿಫ್ರೆನ್ಸು, ತುಂಬಾ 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 ಡಿಫ್ರೆನ್ಸ್ ಗುರು ಎಂ ಜಿ ರೋಡಲ್ಲಿ. ಇದು ಎಂ ಜಿ ರೋಡ್ ಲೈಫ್ ಗುರು, ಎಂ ಜಿ ರೋಡ್ ಲೈಫು. ಏ ಗುರು, ನಮ್ ಬಾಯ್ಸ್ ಎಲ್ಲ ಇನ್ನ ಹಂಗೆ ಅವ್ರೆ ಗುರು. ಇಲ್ಲ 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 ಮಾಡೋಣ ಮಾಡೋಣ, ವಿಡಿಯೋ ಮಾಡೋಣ.
ಬ್ರೋ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದೀನಿ ಬ್ರೋ ನಿಮ್ನ.
ಬಾಯ್ ಬ್ರೋ, Thanks bro.
ಒಂದು ಅಣ್ಣ, ನಾನು ನೋಡಿರೋ ಒಂದೇ ಒಂದು ವಿಡಿಯೋ ಹೇಳ್ತೀನಿ ಕೇಳಿ.
ಅಕ್ಕ ನಾನು ಯಾರೋ. ಹಾ
ನೀವು ಕೂತಿರ್ತೀರಾ, ಒಂದು ಡಾಗ್ ಇರುತ್ತೆ ಹಂಗಂತೀರಾ, ಏನಪ್ಪ ಅಂತ ಕೇಳ್ತೀರಾ ಡಾಗ್ ಹತ್ರ ತಾನೆ.
ಹಾ
ಎಲ್ಲಾರು ಅದೇ.
Thanks bro. ನಮ್ದು
ಇರಿ ಬ್ರೋ, ನಿಮ್ದೇ ಒಂದು ವಿಡಿಯೋ ಮಾಡ್ಕೊತೀನಿ.
ನಮ್ದು ಬ್ಲಾಗ್ ನಡೀತೈತೆ ಬ್ರೋ ಅಲ್ಲಿ.
ಓ ಅಲ್ಲ, ಆಕ್ಚುಲಿ ನಾವು ನಿಮ್ನ ನಮ್ ವಿಡಿಯೋದಲ್ಲಿ ಹಾಕೋಣ ಅನ್ಕೊಂಡ್ವಿ
ಅಯ್ಯೋ ಮಾಡ್ರಿ ಬ್ರೋ, ಅಷ್ಟೇ ತಾನೇ.
ಅಣ್ಣ, ನಿಮ್ನ ನಮ್ ವಿಡಿಯೋದಲ್ಲಿ ನಾವ್ ಹಾಕೊಳ್ಳೋಣ ಅನ್ಕೊಂಡ್ವಿ, ನೀವೇ ನಮ್ನ ಹಾಕೊಂಡ್ಬಿಟ್ಟಿದ್ದೀರಲ್ಲ ಆಲ್ರೆಡಿ.
ಯಾರ್ದಲ್ಲಿ? ಹಾ ಆಲ್ರೆಡಿ ವಿಡಿಯೋ ನಡೀತೈತೆ ಬ್ರೋ ನಮ್ದು.
ಸರಿ ಬ್ರೋ, ಒಳ್ಳೇದಾಗ್ಲಿ.
ಹಾ ಕ್ಯಾಮ್ರಾ ರನ್ನಿಂಗ್ ಅಲ್ಲೇ ಇದೆಯಾ?
ನೀವು ಕ್ಯಾಮ್ರಾ ಇವಾಗ ಸ್ಟಾರ್ಟ್ ಮಾಡಿದೆ. ಫಾಲೋ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಕೊಡ್ರಿ.
ಏ
ಅಣ್ಣ, ನಮ್ದೊಂದು ಸಬ್ಸ್ಕ್ರೈಬ್ ಮಾಡ್ಬಿಡಿ ಅಣ್ಣ, ಹಂಗೆ ಫಾಲೋ ಮಾಡ್ಸಿ ಅಣ್ಣ.
ಸರಿ ಅಣ್ಣ, ನಿಮ್ ನಿಮ್ಮ ನಿಮ್ಮ ಅಕೌಂಟ್ ಅಣ್ಣ?
ಸ್ಟೋರೀಸ್ ಆಫ್ ಸಂಚಾರಿ ಅಂತ ನಾವು ಇದೆಲ್ಲ ಇವಾಗ ಇವಾಗ ಮಾಡ್ತೀವಿ.
ಹಾ ಸರಿ ಓಕೆ ಅಣ್ಣ. ಆಯ್ ಅಂತ ಒಂದು ಮೆಸೇಜ್ ಹಾಕೋಣ, ನಾನು ಎಲ್ಲ ಮೆನ್ಷನ್ ಮಾಡ್ತೀನಿ.
ಸರಿ ಅಣ್ಣ, ಆಯ್ತು.
ಇವ್ರದೆಲ್ಲ Mention ಮಾಡ್ಬೇಕಿನ್ನ.
ಸರಿ ಅಣ್ಣ, thank you.
ಸರಿ ಆಯ್ತು, ಬಾಯ್ ಅಣ್ಣ.
ಸರಿ ಅಣ್ಣ, ಆಯ್ತು. ಬಾಯ್ ಅಣ್ಣ, ಸಿಗೋಣ.
ಎಷ್ಟಾಯ್ತು ಇನ್ಸ್ಟಾ ಸಿಕ್ತಿ?
ಐವತ್ತು ಸಾವಿರ ಆಯ್ತಣ್ಣ.
ಡೈಲಿ ಡೈಲಿ ನಾಲ್ಕು ವಿಡಿಯೋ ಬಿಡ್ರಿ, ಎರಡು ವಿಡಿಯೋ ಬಿಡೋಣ, ಹಂಡ್ರೆಡ್ ಪರ್ಸೆಂಟ್ ಕ್ಲಿಕ್. ನಾನೆಲ್ಲ ಸ್ಟಾರ್ಟಿಂಗ್ ನಾಲ್ಕೈದು ವಿಡಿಯೋ ಬಿಡ್ತಿದ್ದೆ. ನೋಡ್ರಿ ಕಣ್ಕಳಕ್ ಬ್ಲ್ಯಾಕು, ನಿದ್ದೆ ಮಾಡಲ್ಲ, ನೈಟ್ ಹೊತ್ತು ಎಡಿಟ್ ಮಾಡ್ಬೇಕು, ಬೆಳಗ್ಗೆ ಹೊತ್ತು ಎಡಿಟ್ ಮಾಡಕ್ ಆಯ್ತಾ ಇರ್ಲಿಲ್ಲ.
ನಾನು ಹೇಳ್ತೀನಿ ಒಂದು ಡೈಲಾಗ್.
ನೋಡ್ ಗುರು, ಇದೇ ಗುರು ಸ್ವಾತಂತ್ರ್ಯ ಬಂದಿರೋ ನಮ್ಗೆ.
ಏನು ಒಂದು ಡೈಲಾಗ್ ಕೆಲವ್ರಿಗೆ.
ಹಾ ಕಿಸ್ಕೊಡೋದು ತೋರ್ಸ್ಬಿಟ್ಟಾಳ.
ಇವರೆಲ್ಲ ಪ್ರೇಮಿಗಳು ಬಂದ್ರು, ನಮ್ಮ ಕನ್ನಡ ಅಭಿಮಾನಿಗಳು.
ಓಯ್ ಸೈಕಳ.
ಹುಡುಗರ ಜೊತೆ ಮಾತಾಡ್ತೀವಿ, ನಾನು ಆ ಕಡೆ ಹೋಗ್ತೀನಿ.
ಹ್ಮ್ ಅವ್ರು ನಮ್ಮ ಬಿಡ್ಜಾ ಗುರು, ನಮ್ಮ ಇಂಡಿಯಾಗೆ ಸ್ವತಂತ್ರ ಬಂದಿರೋದು. ಕಿಸ್ಕೊಡ್ತವ್ರ ಗುರು, ಬಾಗುರು ಹಂಗೆ ಹೋಗೋಣ ಅಣ್ಣ. ಫಿದಾ ಫಿದಾ ಆಗ್ಬಿಡಿ ಅಣ್ಣ, ಸ್ವತಂತ್ರ ಬಂದಿರೋದಕ್ಕೂ ಸೈಕಣ ಸೈಕಣ. ಏನು ಗೊತ್ತಣ್ಣ ಇವಾಗ ಹೆಂಗ್ ಮಾತಾಡ್ತಿರೋದು? ಇವಾಗ ನಮ್ಮ ಅಣ್ಣ ನವಾಜ್ ಫೋನ್ ಮಾಡಿದ್ರಣ್ಣ, ಅದಕ್ಕೆ ಲಿಫ್ಟ್ ಲಿಫ್ಟ್ ಕಿಸ್ಕೊಡ್ತವ್ರು ಗುರು. ಗುರು ಯಾಕ್ ಗುರು ನಮ್ಮಂತ ಸಿಂಗಲ್ಸ್ ನೀವು ಹಿಂಗ್ ಹೊಟ್ಟೆ ಉರಿಸ್ತೀರಾ? ಸಿಂಗಲ್ ಗುರು ನಾವು. ಅಯ್ಯೋ ಯಪ್ಪ, ಇದೇ ಗುರು ಎಂ ಜಿ ರೋಡ್ ಲೈಫ್. ಬಾ ಗುರು, ಇದೇ ಗುರು ಎಂ ಜಿ ರೋಡ್ ಲೈಫ್ ಬೆಂಗಳೂರು. ಮನೇಲಿ ಎಂ ಜಿ ರೋಡ್ ಅಂದ್ರೆ ಭಯ ಬೀಳ್ತಾರೆ. ಏನಂತ ಬೈ, ಕರೆಕ್ಟಾ?
ಕರೆಕ್ಟ್.
ಒಳ್ಳೆ ಲೈಫ್. ಹೋಟ್ಲು ಓನರ್ಗಳಿಗೆಲ್ಲ ಒಳ್ಳೆ ದುಡ್ಡು ಹಣ ಗುರು. ನಮ್ಮ ಬೆಂಗಳೂರಲ್ಲಿ ಈ ತರ ಲಿಫ್ಟ್ ಲಿಫ್ಟ್ ಕಿಸ್ ಕೊಟ್ಕೊಂಡು ಓಡಾಡ್ತಾರಲ್ಲ, ಏನ್ ಹೇಳ್ಬೇಕು ಅದಕ್ಕೆ ಅಪ್ಪ. ನಾನಂತೂ ನಿಜ ನೋಡಿ ಸೈಕ್ ಆಗ್ಬಿಟ್ಟೆ. ಥೂ. ಹಂಗೂ ಬಂದು ಪೊಲೀಸರೆಲ್ಲ ಕ್ಲೋಸ್ ಮಾಡಿಸ್ತವ್ರೆ. ಏನ್ ಮಾಡೋಣ ಗುರು, ಏನ್ ಕ್ಲೋಸ್ ಮಾಡಿಸಿ ಏನ್ ಬಂತು? ಆಗೋದ್ ಆಗೋಯ್ತಲ್ಲ, ಹಾ ಅಲ್ವಾ? ಏನೋ ನಮ್ಮ ಮನೆಗೆ ಮಾಡಿಲ್ಲ ದುಡ್ಡು, ಮಾಡಿದ್ರೆ ನಾವು ಮಾಡ್ಬೋದಾಗಿ ಶೋಕಿನ. ಸೈಕಲ್ ಶಾಪಲ್ಲಿ ಪಂಚರ್ ಆಗ್ತೀವಿ ಗುರು. ಅಷ್ಟು ಕಷ್ಟಪಟ್ಟು ದುಡ್ಡು ಮಾಡೋರು ಅವರೇ, ಕಷ್ಟಪಟ್ಟು ದುಡ್ಡು ಹಾಳು ಮಾಡೋರು ಅವರೇ. ಎಂ ಜಿ ರೋಡ್ ಇಸೆ ಲೈಫಲ್ಲಿ ನಮಗೆ ಜಿಗುಪ್ಸೆ ಬರ್ಬೇಕಂದ್ರೆ ಎಂ ಜಿ ರೋಡ್ಗೆ ಬರ್ಬೇಕು. ನಮ್ಮ ಅಪ್ಪ ಯಾಕಪ್ಪ ದುಡ್ಡು ಮಾಡಿಲ್ಲ ಅನ್ಕೊಬೇಕಂದ್ರೆ ನಾವು ಎಂ ಜಿ ರೋಡಿಗೆ ಬರಬೇಕು. ಪೂರ್ತಿ ಒಳಗೆ ಬರುತ್ತೆ ಇನ್ಸ್ಟಾಗ್ರಾಮಲ್ಲೆಲ್ಲ, ಯಾವುದಲ್ಲಿ, ಯೂಟ್ಯೂಬಲ್ಲಿ. ಬಾಯ್ ಅಣ್ಣ, ನನ್ನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಲವ್ you all, ಬಾಯ್ ಅಣ್ಣ.